ದ್ವಿಚಕ್ರ ವಾಹನ ಚಾಲನೆ ಮಾಡುವ ಸವಾರರು ತಮ್ಮ ಮಕ್ಕಳ ಸುರಕ್ಷತೆಗಾಗಿ ಕಡ್ಡಾಯವಾಗಿ ಸುರಕ್ಷತಾ ಸಾಧನ ಬೆಲ್ಟನ್ನು ಬಳಸಬೇಕೆಂದು ಪ್ರಾದೇಶಿಕ ಸಾರಿಗೆ ಅಧಿಕಾರಿ ನಾಗರಾಜಾಚಾರಿ ಸಲಹೆ ನೀಡಿದರು. ಪ್ರಾದೇಶಿಕ ಸಾರಿಗೆ ಕಚೇರಿ ವತಿಯಿಂದ ಕುಶಾಲನಗರದ ಹೋಂಡಾ ಶೋರೂಂ ಶಾಖೆಯಲ್ಲಿ ದ್ವಿಚಕ್ರ ವಾಹನದಲ್ಲಿ ಪ್ರಯಾಣಿಸುವ ಮಕ್ಕಳ ಸುರಕ್ಷತೆಗೆ ಕ್ರಮ ಕೈಗೊಳ್ಳುವ ಹಿನ್ನೆಲೆಯಲ್ಲಿ ಜಾಗೃತಿ ಮೂಡಿಸಲಾಯಿತು. ಒಂದರಿಂದ ನಾಲ್ಕು ವರ್ಷದ ಮಕ್ಕಳಿಗೆ ಸೀಟ್ ಬೆಲ್ಟ್ ಕಡ್ಡಾಯಗೊಳಿಸಿದ್ದು, ಈ ಬಗ್ಗೆ ಮುಂದಿನ ಮೂರು ತಿಂಗಳು ಜಾಗೃತಿ ಮೂಡಿಸಲಾಗುತ್ತೆ, ನಂತರ ದಂಡ ವಿಧಿಸಲಾಗುವುದೆಂದು ರಸ್ತೆ ಸಾರಿಗೆ ಸಂಚಾರಿ ನಿಯಂತ್ರಣ ಅಧಿಕಾರಿ ನಾಗರಾಜಾಚಾರ್ ತಿಳಿಸಿದ್ದಾರೆ. ಈಗಾಗಲೇ ನಿಯಮ ಜಾರಿಗೆ ಬಂದಿದ್ದು, ಅಪಘಾತ ಸಂದರ್ಭ ಮಕ್ಕಳಿಗೆ ಉಂಟಾಗುವ ಹಾನಿಯನ್ನ ತಪ್ಪಿಸಲು ಈ ಕ್ರಮ ಕೈಗೊಳ್ಳಲಾಗಿದೆ. ಈ ಬಗ್ಗೆ ಜಾಗೃತಿ ಕಾರ್ಯಕ್ರಮವನ್ನು ಎಲ್ಲೆಡೆ ಕೈಗೊಳ್ಳಲಾಗುವುದೆಂದು ತಿಳಿಸಿದರು. ಈ ಸಂದರ್ಭ brake inspector M Shivakumar, showroom ಮಾಲೀಕ ವಿನೋದ್ ಮತ್ತು ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಇನ್ನು ನಾವು ಮೂರು ತಿಂಗಳಾದ್ಮೇಲೆ ನಾವು ಇದನ್ನ ಕೇಸ್ ಬುಕ್ ಮಾಡ್ತೀವಿ. ಯಾರ ಮಕ್ಕಳನ್ನ ಅದೇ ಥರ ಸೇಫ್ಟಿ ಬೆಲ್ಟ್ ಇಲ್ಲದೆ ಯಾರು ಕರ್ಕೊಂಡು ಹೋಗ್ತಾರೋ ಅದಕ್ಕೆ ಕೇಸ್ ಬುಕ್ ಮಾಡ್ತೀವಿ. ಐನೂರು ರೂಪಾಯಿ ದಂಡ ಕಟ್ಟಬೇಕಾಗತ್ತೆ ಮತ್ತೆ.
ಎಲ್ಲೆಲ್ಲಿ ಅವೇರ್ನೆಸ್ ಮಾಡ್ತಿದ್ರು?
ಹಾಂ, ಎಲ್ಲ ಶೋರೂಮ್ಗಳೆಲ್ಲ ಅವೇರ್ನೆಸ್ ಮಾಡ್ತೀವಿ. ಆಮೇಲೆ ನಾವು ಶಾಲಾ ಮಕ್ಕಳಿಗೆ ಹೋಗಿ ನಾವು ಶಾಲಾ ಶಾಲೆಗಳಲ್ಲೂ ಕೂಡ ಅವೇರ್ನೆಸ್ ಕೊಡ್ತೀವಿ.
ಈ ಸೇಫ್ಟಿ ಬೆಲ್ಟ್ ಎಲ್ಲಿ ದೊರೀತದೆ ಸರ್?
ಹಾಂ, ಎಲ್ಲ ಕಡೆ ಸೇಫ್ಟಿ ಬೆಲ್ಟ್ ನಿಮಗೆ ಅಮೆಝಾನು ಎಲ್ಲ ಕಡೆ ಸಿಗ್ತಾ ಇದೆ ಸರ್.
ಎಲ್ಲ ಶೋರೂಮ್ಗಳು ಈಗ.
ಶೋರೂಮ್ಗಳಲ್ಲೂ ಹೇಳಿದೀವಿ ಹೇಳಿದೀವಿ ಶೋರೂಮ್ಗಳಲ್ಲೂ ಹೇಳಿದೀವಿ, ದಯವಿಟ್ಟು ಸೇಫ್ಟಿ ಬೆಲ್ಟ್ನ ಇಡಿ. ಮಕ್ಕಳನ್ನು ನೀವು ನೀವೇ ಎನ್ಕ್ವೈರಿ ಮಾಡಬೇಕು. ಮಕ್ಕಳಿದಾರ, ಸಣ್ಣ ಮಕ್ಕಳಿದಾರ ಅಂದರೆ ನೀವೇ ಹೇಳ್ಬಿಟ್ಟು ನೀವೇ ಕೊಡಬೇಕು ಸೇಫ್ಟಿ ಬೆಲ್ಟ್. ಯಾಕಂದರೆ ಜಾಗೃತಿ ಮೂಡಿಸ್ತಾ ಇದೀವಿ ಫಸ್ಟ್ ಮೂರು ತಿಂಗಳು.
ಈ ಐದು ವರ್ಷದ ಮಕ್ಕಳು ಮತ್ತೆ ಸಣ್ಣ ಮಕ್ಕಳನ್ನ ನಾವು ಬೈಕಲ್ಲಿ ಕ್ಯಾರಿ ಮಾಡ್ಬೇಕು, ಕರ್ಕೊಂಡು ಹೋಗ್ಬೇಕಾದ್ರೆ ಆ ಮಕ್ಕಳು ಬೀಳೋಂಥ ಚಾನ್ಸ್ ಇರುತ್ತೆ, ಮತ್ತೆ ನಿದ್ದೆ ಮಾಡ್ತಾರೆ. ಅವ್ರ ಸೇಫ್ಟಿಗೋಸ್ಕರ ಇದನ್ನ ಈಗ ಗೌರ್ಮೆಂಟ್ ಇದನ್ನ ಪ್ರತಿ ಹಾಕಿ ಇದನ್ನ ನಮ್ಮ ಯಾರಿರ್ತಾರೆ ಕೂರಿಸಿ ಸರ್, ಕೂರಿಸಿ. ಹಾ, ವೆರಿ ಗುಡ್. ಅಲ್ಲಿ ಮಕ್ಕಳನ್ನ ಈ ತರ ಕೂರಿಸಿ ನಾವು ಪೇರೆಂಟ್ಸ್ ಯಾರು ಕ್ಯಾರಿ ಮಾಡ್ತಾರಲ್ಲ, ಈ ತರ ಕರ್ಕೊಂಡು ಹೋಗ್ಬೇಕು. ಇದರಿಂದ ಮಕ್ಕಳು ಬೀಳೋಂಥ ಚಾನ್ಸ್ ಇರಲ್ಲ, ಮತ್ತೆ ನಿದ್ದೆ ಹೋಗೋದು ತೊಂದರೆ ಇಲ್ಲ. ಮತ್ತೆ ಇದರಿಂದ.